ಆರ್‌ಸಿಬಿ ವಿಜಯೋತ್ಸವ ಸಂಭ್ರಮವು ದುರಂತವಾಗಿ ಬದಲಾದ ಪ್ರಕರಣಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಆರೋಪಿಸಿರುವ ಕೊಡಗು ಬಿಜೆಪಿ, ಪ್ರಕರಣದ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದೆ. ಮಡಿಕೇರಿಯ ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತೀವ್ರ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ತೊಲಗಿಸಿ, ತೊಲಗಿಸಿ, ಒತ್ತಡಿಸಿ, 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 ಒತ್ತಡಿಸಿ. लो भारत माता के, लो भारत माता के, भारतीय जनता के, लो भारत माता के, भारतीय ಜನತಾ ಪಾರ್ಟಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ. ಧಿಕ್ಕಾರ, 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 ಧಿಕ್ಕಾರ.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚುರಂಜನ್, ಪೊಲೀಸರ ಎಚ್ಚರಿಕೆಯನ್ನು ಮೀರಿ ಸಂಭ್ರಮ ಆಚರಣೆಗೆ ಅನುವು ಮಾಡಿಕೊಟ್ಟ ರಾಜ್ಯ ಸರ್ಕಾರವೇ ಹನ್ನೊಂದು ಮಂದಿ ನಾಗರಿಕರ ಸಾವಿಗೆ ನೇರ ಹೊಣೆ ಎಂದು ಕಿಡಿಕಾರಿದರು. ಕಾನೂನು ಸುವ್ಯವಸ್ಥೆ ಬಗ್ಗೆ ತೀರಾ ನಿರ್ಲಕ್ಷ್ಯ ವಹಿಸಿ ಜನರ ಕಗ್ಗೊಲೆಗೆ ಕಾರಣವಾಗಿರುವ ಸಿಎಂ ಮತ್ತು ಡಿಸಿಎಂ ತಕ್ಷಣ ಪದತ್ಯಾಗ ಮಾಡಬೇಕೆಂದು ಅಪ್ಪಚ್ಚುರಂಜನ್ ಒತ್ತಾಯಿಸಿದರು.
ರಾಯಲ್ ಚಾಲೆಂಜಲ್ಲಿ ಸನ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಜನ ಕೊಲೆಯಾಗುವಂಥ ಕೆಲಸ ಆಯಿತು. ಅದಕ್ಕೆ ನೇರ ಹೊಣೆಗಾರರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಅದರ ಜೊತೆಗೆ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್, ಅದರ ಜೊತೆಗೆ ಇನ್ನೊಬ್ಬರು ಇದ್ದಾರೆ, ಯಾರಿಗೂ ಗೊತ್ತಿಲ್ಲದವರು, ಗೋವಿಂದರಾಜ್. ಅವರು ಈ ಸಮ್ಮೇಳನ ಮಾಡಿ ಒಂದು ರೀತಿಯಲ್ಲಿ ಅವರಿಗೆ ಸನ್ಮಾನ ಮಾಡ್ತೇವೆ ಅಂತೇಳಿ ಹನ್ನೊಂದು ಜನರನ್ನ ಬಲಿ ಕೊಡುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದನ್ನು ನೇರವಾಗಿ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಹೊಣೆ ಹೊತ್ತುಕೊಂಡು ರಾಜೀನಾಮೆ ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಕೂಡ ಬಿ ಜೆ ಪಿಯವರು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮವನ್ನು ನಡೆಸ್ತೇವೆ. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತೇವೆ, ಕಾಂಗ್ರೆಸ್ನವರು ಸೇರ್ತಾರೆ. ಆದರೆ ಯಾವುದೇ ಸಾವು ನೋವುಗಳು ಆಗಿರಲಿಲ್ಲ.
ಆದರೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇವತ್ತೇ ಮಾಡೋದು ಬೇಡ ಅಂತ ಹೇಳಿದ್ರು ಕೂಡ ಏಕಾಏಕಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ಒಂದು ಎರಡು ದಿವಸ ಬಿಟ್ಟು ಮಾಡಿ ಅಂತ ಹೇಳಿದ್ರು ಕೂಡ ಅಲ್ಲಿಯ ಕಮಿಷನರ್ ಯಾರು ಇದ್ದಾರೆ ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಕೂಡ ದಯಾನಂದ ಅವ್ರನ್ನ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಚರಿತ್ರೆಯಲ್ಲಿ, ಕರ್ನಾಟಕದ ಚರಿತ್ರೆಯಲ್ಲಿ ಐದು ಜನ I P S ಆಫೀಸರ್ನ ಸಸ್ಪೆಂಡ್ ಮಾಡಿದಂಥ ಚರಿತ್ರೆನೇ ಇಲ್ಲ. ಅಂಥ ಚರಿತ್ರೆಯಲ್ಲಿ ಅವರ ಮೇಲೆ ಬಂದಂಥ ಏನು ತಪ್ಪುಗಳನ್ನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಒಂದು ರೀತಿಯಲ್ಲಿ ಪೊಲೀಸಿನ ಮಾರಲ್ ಕರೇಜನ್ನು ಕೂಡ ಇವತ್ತು ಕೆಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ಕರ್ನಾಟಕದ ಪೊಲೀಸ್ ಅಂತಂದರೆ ಭಾಳ ಹೆಸರು ಪಡೆದಂಥ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹಲವಾರು I P S ಅಧಿಕಾರಿಗಳು ಇದ್ದಾರೆ. ದಯಾನಂದ ನಮಗೆ ಗೊತ್ತಿದ್ದಾಗೆ ದಯಾನಂದ್ ಇರ್ಬೋದು, ಆ ವಿಶ್ವಾಸ್ ಇರ್ಬೋದು, ಅವರು ಭಾಳ ಪ್ರಾಮಾಣಿಕ ಅಧಿಕಾರಿ. ಅಂಥವ್ರನ್ನ ಸುಮಾರು ಮೂವತ್ತು ವರ್ಷದಿಂದ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದವ್ರನ್ನ ಇವತ್ತು ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ ಅಂತೇಳಿ ಇಚ್ಛೆಪಡ್ತೇನೆ. ಇವತ್ತು ಆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಒಬ್ಬರು ಡೆತ್ ಆಗಿದ್ದಾರೆ ಅಂತೇಳಿ ಬೋರಿಂಗ್ ಹಾಸ್ಪಿಟ್ಲಿಗೆ ತಗೊಂಡೋದಂಥ ಸಂದರ್ಭ ಡಿಕ್ಲೇರ್ ಮಾಡಿದರು ಕೂಡ ವಿಧಾನಸಭೆಯಲ್ಲಿ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ವಿಧಾನಸಭೆಯಲ್ಲಿ ಸನ್ಮಾನ ಮಾಡಿದ ನಂತರ ಅಲ್ಲಿ ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸುಮಾರು ಹತ್ತು ಜನ ಸತ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಆ ಕಾರ್ಯಕ್ರಮವನ್ನು ಅವರು ಬರ್ಖಾಸ್ತು ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಇವರ ತೀಟೆಗೋಸ್ಕರವಾಗಿ ಇವರು ವಾಟ್ಸಪ್ಪಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರು ಮತ್ತು ಗೋವಿಂದರಾಜು ಇವರೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತೇಳಿ ಇವತ್ತು ಒಂದು ರೀತಿಯಲ್ಲಿ ಕರ್ನಾಟಕದ ಜನತೆಯನ್ನು, ಮುಗ್ಧ ಜನರನ್ನ ಕೊಲೆ ಮಾಡುವಂಥ ಪರಿಸ್ಥಿತಿಗೆ ತಂದಿದ್ದಾರೆ. ಇವರ ಮೇಲೆ ಕೊಲೆ ಕೇಸನ್ನು ದಾಖಲೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಯ್ತು. ಮಾಡಿ ಇವರನ್ನ ರಾಜೀನಾಮೆ ಕೊಡುವಂಥ ಕೆಲಸವನ್ನು ಮಾಡಬೇಕು.
ಆರ್‌ಸಿಬಿ ನಮ್ಮ ರಾಜ್ಯದ ಕ್ರಿಕೆಟ್ ತಂಡವಲ್ಲ, ಯಾವುದೋ ಖಾಸಗಿ ತಂಡಕ್ಕೆ ಮಣೆ ಹಾಕುವ ಮೂಲಕ ಅವ್ಯವಸ್ಥೆ ಮೂಡಿಸಿ ಜನರ ಸಾವಿಗೆ ಕಾರಣರಾದವರು ಕಾನೂನಿಗೆ ತಲೆಬಾಗಲೇಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಡಿಕೇರಿಯಲ್ಲಿ ಒಂದು ಏನು ಮೊನ್ನೆ ಬೆಂಗಳೂರಿನಲ್ಲಿ ಈ I P L ಮ್ಯಾಚ್ನಲ್ಲಿ ಆರ್ ಸಿ ಬಿ ಏನು ಕಪ್ ಗೆಲ್ತು, ಇದನ್ನು ಕ್ರಿಕೆಟ್ ಅಭಿಮಾನಿಗಳೆಲ್ಲರೂ ಸಹ ಸಂತೋಷಪಟ್ಟರು, ಖುಷಿಪಟ್ಟರು. ಕರ್ನಾಟಕದಲ್ಲಿ ಇಡೀ ರಾತ್ರಿ ಆ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ವಿಜಯೋತ್ಸವಗಳು ನಡೆದಿದೆ. ಎಲ್ಲ ಕಡೆಯೂ ಪೊಲೀಸರು ಅತ್ಯಂತ ಯಶಸ್ವಿಯಾಗಿ ಈಗ ಇದನ್ನು ನಿಭಾಯಿಸಿದ್ದಾರೆ. ಎಲ್ಲಿಯೂ ಯಾವುದೇ ಅಹಿತಕರ ಘಟನೆಗಳು ಅವತ್ತು ನಡೀಲಿಲ್ಲ. ಆದರೆ ಈ ಗೆದ್ದ ನಂತರ ಇದರ ಒಂದು ಕ್ರೆಡಿಟನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವತ್ತೇನು ಗೃಹ ಸಚಿವರು ಪರಮೇಶ್ವರ್ ಇದ್ದಾರೆ, ಇವರುಗಳು ಇದನ್ನು ಒಂದು ಆಚರಣೆ ಮಾಡಲಿಕ್ಕೆ ಹೊರಟು ಸನ್ಮಾನ ಮಾಡಿ ಸನ್ಮಾನ ಮಾಡಿ ಆದಮೇಲೆ ಪೊಲೀಸರು ಹೇಳಿದಾರಂತೆ, ಏ ಯಾವುದೇ ಕಾರಣಕ್ಕೆ ಬ ಬಂದೋಬಸ್ತ್ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ, ರಾತ್ರಿ ಇಡೀ ನಮ್ಮ ಪೊಲೀಸರು ಕೆಲಸ ಮಾಡಿದ್ದಾರೆ, ಬೆಳಿಗ್ಗೆ ಮತ್ತೆ ಬಂದೋಬಸ್ತ್ ಮಾಡಲಿಕ್ಕೆ ತೊಂದರೆ ಆಗ್ತದೆ, ಒಂದೆರಡು ದಿನ ಕಳೆದು ಈ ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ. ಆದರೂ ಸಹ ಇವರು ಏಕಾಏಕಿ ಕರೆ ಕೊಟ್ಟು ಎಲ್ಲರನ್ನ ಸನ್ಮಾನ ಮಾಡ್ತೇವೆ, ಉಚಿತವಾಗಿ ಬನ್ನಿ ಅಂತೇಳಿ ಕರೆ ಕೊಟ್ಟು ಒಂದಷ್ಟು ಯಾವುದೇ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳದೆ, ಇದ್ರ ಬಗ್ಗೆ ಪೂರ್ವ ತಯಾರಿ ಏನೂ ಮಾಡ್ಕೊಳ್ಳದೆ, ಇದು ಯಾವುದೇ ರೀತಿಯಲ್ಲಿ ಸರ್ಕಾರದ ಅಥವಾ ಕರ್ನಾಟಕದ ಇದು ಇದು ಯಾವುದು ತಂಡ ಅಲ್ಲ, ಇದು ಇದು ಪ್ರೈವೇಟ್ ಫ್ರಾಂಚೈಸಿ ಒಂದು, ಇದು ಆರ್ ಸಿ ಬಿ ಅಂತ ಹೇಳುವಂಥದ್ದು. ಇವತ್ತು ಇವತ್ತು ಇದನ್ನು ಗೆದ್ಕೊಂಡಿದ್ದು ಎಲ್ಲರೂ ಸಂತೋಷಪಟ್ಟಿರುವಂಥ ಒಂದು ಭಾಗ.
ಬ್ರಿಟಿಷ್ ಕಡೆಯಲ್ಲಿ.
ಆದರೆ ಆ ಕಾರ್ಯಕ್ರಮದಲ್ಲಿ ಹತ್ತು ಹನ್ನೊಂದು ಜನ ಅತ್ಯಂತ ಯುವಕರು, ಎಲ್ಲರೂ ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಮುಂದೆ ಒಂದು ದೇಶದ ಸತ್ಪ್ರಜೆಯಾಗಿ ಆಗ ಬಾಳ್ಬೇಕಿದ್ದಂಥವ್ರನ್ನ ಒಂದು ರೀತಿಯಲ್ಲಿ ನೇರವಾಗಿ ಇದು ಕೊಲೆ ಮಾಡಿರುವಂಥದ್ದು ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಯಾಕೆಂದರೆ ಅವತ್ತು ಯಾರೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡದಿದ್ದರೆ ಬರ್ತಾ ಇರಲಿಲ್ಲ, ಇದು ಆಗ್ತಾ ಇರಲಿಲ್ಲ. ಇದರ ಹೊಣೆಯನ್ನು ಇವತ್ತು ಹೊರಲಿಕ್ಕೆ ಯಾರೂ ತಯಾರಿಲ್ಲ. ಇವತ್ತು ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಇಲ್ಲಾಂದರೆ ಆರ್ ಸಿ ಬಿ ಮೇಲೆ ಹಾಕ್ತಿದ್ದಾರೆ, ಇಲ್ಲಾಂದರೆ ಕರ್ನಾಟಕ ಕ್ರಿಕೆಟ್ ಬೋರ್ಡ್ ಮೇಲೆ ಹಾಕುವಂಥದ್ದು ಒಂದು ಹೊಣೆಗಾರಿಕೆಯನ್ನು ಬೇರೆ ಮೇಲೆ ಅವ್ರ ಮೇಲೆ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಮಾಡಿರುವ ಹಾಗೆ ನಿನ್ನೆ ಕೊಡಗಿನ ಸೋಮವಾರಪೇಟೆ ಮತ್ತು ಪೊನ್ನಂಪೇಟೆಯಲ್ಲಿ ಮಾಡಿದ್ದೇವೆ. ಇವತ್ತು ಜಿಲ್ಲೆಯ ವತಿಯಿಂದ, ಜಿಲ್ಲಾ ಬಿ ಜೆ ಪಿಯಿಂದ ಮಡಿಕೇರಿಯಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕೂಡಲೇ ರಾಜೀನಾಮೆ.
ಪ್ರತಿಭಟನೆಯಲ್ಲಿ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷೆ ಮಹೇಶ್ ಚೈನಿ, ಬಿಜೆಪಿ ಮುಖಂಡರಾದ ಉಮೇಶ್ ಸುಬ್ರಹ್ಮಣಿ, ನಾಗೇಶ್ ಕುಂದಲ್ಪಾಡಿ, ಕನ್ನಂಡ ಸಂಪತ್, ಬೊಳ್ಳಜಿರ ಅಯ್ಯಪ್ಪ, ಕವನ್ ಕಾವೇರಪ್ಪ, ಅರುಣ್ ಶೆಟ್ಟಿ ಮತ್ತಿತರರು ಪಾಲ್ಗೊಂಡಿದ್ದರು.